ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋ ಒಳಗೆ ಏನು ಸ್ಪೆಷಲ್ ಹೇಳ್ಕೊಡಕ್ಕೆ ಬಂದಾಳ ಅಂತ ಅಂದ್ಕೊಂಡಿರಿ. Yes, you are right. ಇವತ್ತಿನ ವಿಡಿಯೋ ಒಳಗೆ ಒಂದು ಸ್ಪೆಷಲ್ ಆಗಿರೋ ಒಂದು ರೆಸಿಪಿನ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಬಂದೀನಿ. ಆ ರೆಸಿಪಿ ಯಾವುದು ಅಂದ್ರೆ, ಇದನ್ನು ನಮ್ಮ ಉತ್ತರ ಕರ್ನಾಟಕದ ಕಡೆ ಮುದ್ದೆ ಚಪಾತಿ ಅಂತಂದು ಕರಿತೀವಿ. ಕೆಲವೊಂದು ಕಡೆ ಎಲ್ಲ ಇದನ್ನು ಬಿಳಿ ಹೋಳಿಗೆ ಅಂತಂದು ಕರೀತಾರೆ. ಬಟ್ ನಮ್ಮ ಸೈಡ್ ಇದನ್ನು ಮುದ್ದೆ ಚಪಾತಿ ಅಂತಂದು ಕರಿತೀವಿ. ಇದನ್ನು ಆಲ್ಮೋಸ್ಟ್ ಎಲ್ಲ ಕಡೆ ಮಾಡೋದು ರೇರ್ ಅಂತ ಅನ್ಕೊತೀನಿ. ಬಟ್ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದನ್ನು ಮಾಡೋದು ಜಾಸ್ತಿ. ಆ್ಯಂಡ್ ನಮ್ಮ ಮನೆಯೊಳಗಂತೂ ಇದನ್ನು ವಾರಕ್ಕೆ ಒಂದು ಸರಿ ಆದರೂ ಮಾಡೇ ಮಾಡ್ತೀವಿ. ಸೊ ಹಾಗಾಗಿ ಇವತ್ತಿನ ಈ ಸ್ಪೆಷಲ್ ಡಿಶ್ನ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಬಂದೀನಿ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಡೈಲಿ ಇದೇ ಥರದ ಯೂನಿಕ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬರ್ರಿ, ಇವತ್ತಿನ ವಿಡಿಯೋ ಶುರು ಮಾಡೋಣಂತ. ನಾನಿಲ್ಲೇ ಒಂದು ಪಾತ್ರೆಗೆ ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ಈ ಮೂರು ಗ್ಲಾಸ್ ನೀರಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳತ್ತೀನಿ. ಇದು ಎದಕ್ಕಂದ್ರೆ ನೀರು ಮುದ್ದೆ ಮಾಡ್ಕೋಬೇಕು, ಅಕ್ಕಿ ಹಿಟ್ಟಿನ ಮುದ್ದಿನ. ಸೊ ಅದಕ್ಕಾಗಿ ಮೂರು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ಇವಾಗ ಇದನ್ನು ಒಂದು ಗ್ಯಾಸ್ ಮೇಲೆ ಇಟ್ಕೊಂಡು ಇದನ್ನು ಒಂದು ನೀರನ್ನ ಕಾಯಿಸ್ಕೊಳತ್ತೀನಿ. ಒಂದು ಟೆನ್ ಮಿನಿಟ್ಸ್ ನೀರು ಕಾಯಕ್ಕೆ ಇಡಬೇಕು. ಯಾಕಂದ್ರೆ ಮುದ್ದೆ ಮಾಡ್ಕೋಬೇಕಂದ್ರೆ ಕಾಯ್ದಿದ್ದ ನೀರು ಆಗಬೇಕು. ತಣ್ಣೀರು ಹಾಕ್ಕೊಂಡ್ರೆ ಮುದ್ದೆ ಕರೆಕ್ಟಾಗಿ ಬರಲ್ಲ. ಸೊ ಹಾಗಾಗಿ ನಾನಿವಾಗ ನೀರನ್ನು ಕುದಿಯಾಕೆ ಇಟ್ಕೊಂಡು ಸೈಡಿಗೆ ಕಣಕ ಮಾಡ್ಕೊಳತ್ತೀನಿ ಮೈದಾ ಹಿಟ್ಟಿಂದು. ಮೈದಾ ಹಿಟ್ಟಿನ ಕಣಕ ಮಾಡ್ಕೊಳಕ್ಕೆ ನಾನಿಲ್ಲಿ ನಾನಿಲ್ಲಿ ತೋರ್ಸಾತನಲ್ಲ, ಈ ಬೌಲ್ ಸೈಜ್ನೊಳಗೆ ಎರಡು ಬೌಲ್ ಆಗೋಷ್ಟು ಮೈದಾ ಹಿಟ್ಟನ್ನು ತೊಗೊಂಡೀನಿ. ಎರಡು ಬೌಲ್ ಮೈದಾ ಹಿಟ್ಟಿಗೆ ಸ್ವಲ್ಪ ಚಿಟಿಕೆ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ನಾದ್ಕೋಬೇಕಲ್ಲ ಹಿಟ್ಟನ್ನು, ಯಾವಾಗಲೂ ಹಂಗೆ ನಾದ್ಕೋಬಾರ್ದು. ಚಿಟಿಕೆ ಉಪ್ಪು ಮತ್ತು ಎಣ್ಣೆ ಹಾಕ್ಕೊಂಡು ಯಾವತ್ತೂ ಹಿಟ್ಟನ್ನು ನಾದ್ಕೋಬೇಕು. ನಾದ್ಕೊಳಕ್ಕೆ ನಾನಿಲ್ಲೇ ಸ್ವಲ್ಪ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ಕಲಿಸ್ಕೊಳಕತ್ತೀನಿ. ಇದು ಯಾವ ಥರ ಕಲಿಸ್ಕೋಬೇಕು ಅಂದ್ರೆ, ನಾವು ಹೂರ್ಣದ ಹೋಳ್ಗೆ ಮಾಡೋಕೆ ಯಾವ ರೀತಿ ಕಣಕನ ರೆಡಿ ಮಾಡ್ಕೋತೇವಲ್ಲ, ಅದೇ ಟೆಕ್ಸ್ಚರ್ಗೆ ಇದನ್ನು ಕಲಿಸ್ಕೋಬೇಕು. ನಾನಿಲ್ಲೇ ಇದಕ್ಕೆ ನೀರು ಎಷ್ಟು ಹಿಡಿಯುತ್ತೆ ಅಂತ ನೋಡಿಕೊಂಡು ಸ್ವಲ್ಪ ಸ್ವಲ್ಪನ ನೀರನ್ನು ಆ್ಯಡ್ ಮಾಡ್ಕೊತ ಇವಾಗ ಇದನ್ನು ಹೂರ್ಣದ ಹೋಳ್ಗೆಗೆ ಕಣಕ ಯಾವ ಥರ ರೆಡಿ ಮಾಡ್ಕೋತೀವಿ, ಇದನ್ನು ಅದೇ ಥರನ ಕಣಕನ ಕಲಸ್ಕೊಳತ್ತೀನಿ. ನೋಡಿರಿ, ಸ್ವಲ್ಪ ಸ್ವಲ್ಪ ನೀರನ್ನು ನೋಡಿಕೊಂಡು ಅದೇ ಥರನ ಸೇಮ್ ಕಲಸ್ಕೊಳತ್ತೀನಿ ನಾನಿಲ್ಲೇ. ಕಲಸ್ಕೊಂಡಾದ್ಮೇಲೆ ಇದನ್ನು ಒಂದು ಟೆನ್ ಮಿನಿಟ್ಸ್.
ನೆನ್ಯಾಕ ಬಿಡಬೇಕು. ಇವಾಗ ಇದನ್ನು ಸೈಡಿಗೆ ಎತ್ತಿಟ್ಟು ನೆಕ್ಸ್ಟ್ ನಾನಿಲ್ಲೇ ಮುದ್ದೆ ಮಾಡ್ಕೊಳಕ್ಕೆ ಅಕ್ಕಿ ಹಿಟ್ಟನ್ನ ತೊಗೊಂಡೀನಿ. ಇದು ಅಕ್ಕಿ ಹಿಟ್ಟಿನ ಮುದ್ದೆ ಆಗಿರೋದ್ರಿಂದ ಅಕ್ಕಿ ಹಿಟ್ಟನ್ನು ತೊಗೋಬೇಕು, ಬೇರೆ ಯಾವ್ದು ಹಿಟ್ಟು ತೊಗೊಂಡ್ರೂ ನಡೆಯೋದಿಲ್ಲ. ನಾನಿಲ್ಲೇ ನಾನಾಗಲೇ ಮೂರು ಗ್ಲಾಸ್ ಆಗುವಷ್ಟು ನೀರನ್ನ ತೊಗೊಂಡಿದ್ನಲ್ಲ, ಕುದಿಸ್ಕೊಳಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ಎರಡು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳಕತ್ತೀನಿ. ಮೂರು ಗ್ಲಾಸ್ ನೀರಿಗೆ ಎರಡು ಬೌಲ್ ಆಗುವಷ್ಟು ಸಾಕಾಗುತ್ತೆ. ಹಾಗಾಗಿ ನಾನಿಲ್ಲೇ ಎರಡು ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡು ಇವಾಗ ಇದು ಕುದಿಯಾತೈತಲ್ಲ, ಈ ಕುದಿಯೋ ನೀರಿಗೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡ್ಕೊಳಕತ್ತೀನಿ. ಆ್ಯಡ್ ಮಾಡ್ಕೊಂಡಾದಮೇಲೆ ಉರಿನ ಸಿಮ್ ಒಳಗೆ ಇಟ್ಕೊರಿ, ಇಲ್ಲಾಂದರೆ ಇದು ಸೀದು ಹೋಗಿಬಿಡುತ್ತೆ. ಹಾಗಾಗಿ ನಾನು ಉರಿನ ಸಿಮ್ ಒಳಗೆ ಇಟ್ಕೊಂಡು ಮುದ್ದೆನ ತಿರುವ್ಕೊಳಕತ್ತೀನಿ. ಒಂದು ಲಟ್ಟಣಿಗೆ ಸಹಾಯದಿಂದ ಮುದ್ದೆನ ತಿರುವ್ಕೊಳಕತ್ತೀನಿ. ನಿಮ್ಗೆ ಯಾವ್ದು ಕಂಫರ್ಟ್ ಆಗುತ್ತೋ ಅದರಲ್ಲೇ ಮುದ್ದೆನ ತಿರುವ್ಕೊ. ಇದು ಲಟ್ಟಣಿಗೆನ ಬೇಕಂತಂದು ಏನಿಲ್ಲ, ನಿಮ್ಗೆ ಯಾವ್ದು ಕಂಫರ್ಟ್ ಆಗುತ್ತೋ ಅದರಲ್ಲೇ ನೀವು ಮುದ್ದೆನ ತಿರುವ್ಕೊಬೋದು. ನಾನು ಲಟ್ಟಣಿಗೆ ಸಹಾಯದಿಂದ ಮುದ್ದೆನ ತಿರುವ್ಕೊಳಕತ್ತೀನಿ. ನೀವು ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ ತಿರುವ್ಕೊತಿರಲ್ಲ, ಅದೇ ಥರನ ಇದು ಅಕ್ಕಿ ಮುದ್ದೆನೂ ತಿರುವ್ಕೋಬೇಕು. ಅದ ಹದಕ್ಕೆ ಇದನ್ನು ತಿರುವ್ಕೊಳಕತ್ತೀನಿ ನಾನೀಗ. ನೋಡಿರಿ, ಈ ಥರ ಕೈ ಬಿಡ್ಲಾರ್ದಂಗೆ ಮುದ್ದೆನ ತಿರುವ್ಕೊಂತ ತಿರುವ್ಕೊಂತ ಬರಾಕತ್ತೀನಿ. ಉರಿನ ಯಾವಾಗಲೂ ಸಿಮ್ ಒಳಗೆ ಇಟ್ಕೊರಿ, ಇಲ್ಲಾಂದ್ರೆ ಇದು ತಳ ಹಿಡಿ ಹಿಡಿತೈತಿ. ಸೊ ಹಾಗಾಗಿ ಉರಿನ ಸಿಮ್ ಒಳಗೆ ಇಟ್ಕೊಂಡು ನಾನಿಲ್ಲಿ ಮುದ್ದೆನ ತಿರುವ್ಕೊಳಕತ್ತೀನಿ. ನೋಡಿರಿ, ಈಗ ಮುದ್ದೆ ಪರ್ಫೆಕ್ಟಾಗಿ ರೆಡಿ ಆಯಿತು. ಇವಾಗ ನಾನು ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಟೆನ್ ಮಿನಿಟ್ಸ್ ರೆಸ್ಟಿಗೆ ಬಿಡಾತ್ತೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಆಲೂಗಡ್ಡೆ ಪಲ್ಯನ ಮಾಡ್ಕೊಳಕತ್ತೀನಿ. ಆಲೂಗಡ್ಡೆ ಪಲ್ಯಕ್ಕೆ ನಾನಿಲ್ಲೇ ಕುದಿಸಿ ಸಿಪ್ಪೆ ಸುಲಿದಿಟ್ಕೊಂಡಿರ್ತಕ್ಕಂಥ ಒಂದು ಏಳೆಂಟು ಆಲೂಗಡ್ಡೆನ ತೊಗೊಂಡೀನಿ. ಮತ್ತು ಉದ್ದಕ್ಕೆ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಒಂದು ಒಂದು ಐದು ಈರುಳ್ಳಿ ತೊಗೊಂಡೀನಿ. ಮತ್ತು ಒಂದು ಹಿಡಿ ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡೀನಿ. ನೆಕ್ಸ್ಟ್ ಮೂರು ಟೊಮ್ಯಾಟೊನ ಉದ್ದಕ್ಕೆ ಕಟ್ ಮಾಡಿ ತೊಗೊಂಡೀನಿ. ಖಾರಕ್ಕೆ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹೆಚ್ಚಿ ಇಟ್ಕೊಂಡೀನಿ. ನೆಕ್ಸ್ಟು ಒಗ್ಗರಣೆಗೆ ನಾನಿಲ್ಲಿ ಒಂದು ಪಾತ್ರೆಗೆ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಅದು ಸ್ವಲ್ಪ ಕಾದ್ಮೇಲೆ ಸಾಸಿವೆನ ಹಾಕ್ಕೊಂಡು ಸಾಸಿವೆನ ಸಿಡಿಸ್ಕೊಳತ್ತೀನಿ. ಸಾಸಿವೆ ಸಿಡಿದಾದ್ಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದ ಟೊಮ್ಯಾಟೊ ಮತ್ತು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದ ಈರುಳ್ಳಿನ ಆ್ಯಡ್ ಮಾಡ್ಕೊಳಕತ್ತೀನಿ. ಇದಕ್ಕೆ ನಾನು ನೆಕ್ಸ್ಟು ಒಂದು ಕಟ್ ಮಾಡಿಟ್ಕೊಂಡಿದ್ದ ನಾಲ್ಕು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡಾದ್ಮೇಲೆ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿ ಕಲರ್ ಚೇಂಜ್ ಆದಮೇಲೆ ನೆಕ್ಸ್ಟು ಕುದಿಸಿಟ್ಕೊಂಡಿದ್ದು ಇಟ್ಕೊಂಡಿರ್ತಕ್ಕಂಥ ಆಲೂಗಡ್ಡೆನ ಇದಕ್ಕೆ ಆ್ಯಡ್ ಮಾಡ್ಕೊಳಕತ್ತೀನಿ.
ಸಿಂಪಲ್ಲಾಗಿ ಎಲ್ಲರ ಮನೆಯೊಳಗೆ ಮಾಡೋ ಥರನ ಆಲೂಗಡ್ಡೆ ಪಲ್ಯ ಮಾಡತ್ತೀನಿ. ಬಟ್ ಸ್ವಲ್ಪ ಡಿಫ್ರೆನ್ಸ್ ಏನಂದ್ರೆ ನೆಕ್ಸ್ಟ್ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕೆ ನಾನು ಈ ಪಲ್ಯನ ಶೇರ್ ಮಾಡ್ಕೊಳತ್ತೀನಿ ಅಷ್ಟೆ, ಬೇರೆ ಏನು ಸ್ಪೆಷಲ್ ಇಲ್ಲ ಈ ಪಲ್ಯ ಒಳಗೆ. ಇವಾಗ ನೆಕ್ಸ್ಟ್ ಹಾಕ್ಕೊಂಡಿದ್ದ ಆಲೂಗಡ್ಡೆನೂ ಒಂದ್ಸರಿ ಚೆನ್ನಾಗಿ ಹೊಳಸ್ಕೊತ ಹೊಳಸ್ಕೊತ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನಾನು ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರ್ಶಿನ ಹಾಕ್ಕೊಳತ್ತೀನಿ ಮತ್ತು ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊಳತ್ತೀನಿ. ಸಕ್ಕರೆ ಇಲ್ಲಾಂದ್ರೆ ಬೆಲ್ಲನೂ ಹಾಕ್ಕೊಬೋದು, ಬ್ಯಾಡಪ್ಪ ಅಂದ್ರೆ ನಮ್ಗೆ ಈ ಇದನ್ನು ಸ್ಕಿಪ್ ಆದರೂ ಮಾಡ್ಕೋಬೋದು. ನೆಕ್ಸ್ಟ್ ನಾನು ಇದಕ್ಕೆ ಪುಟಾಣಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಪುಟಾಣಿ ಹಿಟ್ಟು ಇಲ್ಲಾಂದ್ರೆ ಕಡ್ಲೆ ಹಿಟ್ಟಾದರೂ ಹಾಕ್ಕೊಬೋದು. ಸೊ ಕಡ್ಲೆ ಹಿಟ್ಟು ಹಾಕ್ಕೊಂಡ್ರೆ ಇದು ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯಕ್ಕೆ ನೀವು ಯಾವತ್ತೂ ಪುಟಾಣಿ ಹಿಟ್ಟು ಅಥವಾ ಕಡ್ಲೆ ಹಿಟ್ಟು ಹಾಕಿ ಟ್ರೈ ಮಾಡಿಲ್ಲ ಅಂದ್ರೆ ಒಂದು ಸರಿ ಹಾಕಿ ನೋಡಿರಿ, ಟೇಸ್ಟ್ ಲಿಟ್ರಲಿ ಚೆನ್ನಾಗಿರುತ್ತೆ. ಇವಾಗ ನಾನು ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳಕತ್ತೀನಿ. ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳತ್ತೀನಿ, ಅಂದ್ರೆ ಒಂದು ಕಪ್ ಆಗೋಷ್ಟು. ಇವಾಗ ಹೋಟೆಲ್ ಒಳಗೆಲ್ಲ ಮಾಡ್ತಾರಲ್ಲ, ಡ್ರೈ ಡ್ರೈ ಆಗಿರುತ್ತಲ್ಲ ಪಲ್ಯ, ಆ ಥರ ಮಾಡಿದರೆ ನಮ್ಮ ಮನೆಯೊಳಗೆ ತಿನ್ನೋದಿಲ್ಲ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳತ್ತೀನಿ. ನೀವು ನೀರು ಬೇಕಂದ್ರೆ ಆ್ಯಡ್ ಮಾಡ್ಕೊರಿ, ಇಲ್ಲಾಂದ್ರೆ ಡ್ರೈ ಬೇಕಂದ್ರೆ ಹಂಗನಾದರೂ ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ರಿ, ಇಲ್ಲಾಂದ್ರೆ ಇದು ತಳ ಹಿಡಿತೈತಿ. ಇವಾಗ ನಮ್ಮ ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು. ನೆಕ್ಸ್ಟ್ ಮುದ್ದೆ ಚಪಾತಿನ ಹೆಂಗೆ ಮಾಡೋದು ಅಂತಂದು ನೋಡ್ಕೊಳ್ಳೋಣ. ಫಸ್ಟ್ ನಾನಿಲ್ಲೇ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಳತ್ತೀನಿ, ಯಾಕಂದ್ರೆ ಹಿಟ್ಟು ಕೈಗೆ ಹತ್ಕೋಬಾರ್ದು ಅಂತಂದು. ಈಗ ನೆಕ್ಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದ ಕಣಕನ ಸ್ವಲ್ಪ ಪೋರ್ಷನ್ ಒಳಗೆ ತೊಗೋಬೇಕು. ಮಾಡಿಟ್ಕೊಂಡಿದ್ದ ಅಕ್ಕಿ ಮುದ್ದೆನ ಸ್ವಲ್ಪ ಜಾಸ್ತಿ ಪೋರ್ಷನ್ ಅಂದ್ರೆ ಒಂದು ಉಂಡೆ ಸೈಜ್ ಒಳಗೆ ಇದನ್ನು ತೊಗೋಬೇಕು. ಈಗ ನೆಕ್ಸ್ಟ್ ಮೈದಾ ಹಿಟ್ಟಿನ ಕಣಕನ ಸ್ವಲ್ಪ ಅಗಲ ಮಾಡಿಕೊಂಡು ಈ ಮುದ್ದೆನ ಅದ್ರೊಳಗೆ ಫಿಲ್ ಮಾಡ್ಕೋಬೇಕು. ಮುದ್ದೆನ ಸ್ಟಫ್ ಮಾಡ್ಕೊಂಡಾದ್ಮೇಲೆ ಹೋಳ್ಗಿಗೆ ಯಾವ ಥರ ಇದನ್ನು ರೌಂಡಪ್ ಮಾಡ್ತೀವಲ್ಲ, ಸೇಮ್ ಅದೇ ಥರನ ರೌಂಡಪ್ ಮಾಡ್ಕೋತಾ ಬರಬೇಕು. ಸೇಮ್ ಪ್ರೊಸೀಜರೆಲ್ಲ ಹೋಳ್ಗೆ ಮಾಡೋ ಥರನ, ಬಟ್ ಅಲ್ಲೇ ಹೂರ್ಣನ ಸ್ಟಫ್ ಮಾಡ್ತೀವಿ, ಇಲ್ಲೇ ಮುದ್ದೆನ ಸ್ಟಫ್ ಮಾಡ್ತೀವಿ, ಬೇರೆ ಏನು ಡಿಫ್ರೆನ್ಸ್ ಇಲ್ಲ. ಇವಾಗ ನಾನು ನೆಕ್ಸ್ಟ್ ಮಣಿ ಮೇಲೆ ಒಂದು ಹಾಳಿನ ಇಟ್ಕೊಂಡು ಅದಕ್ಕೆ ಫುಲ್ ಎಣ್ಣೆ ಸವರೀನಿ. ಎಣ್ಣೆ ಸವರಿ ಇದನ್ನು ತೀರಾ ದಪ್ಪನೂ ಇಲ್ಲ, ತೀರಾ ತೆಳುವನೂ ಆಗಿರಬಾರ್ದು, ಆ ಸೈಜ್ಗೆ ಇದನ್ನು ಲಟ್ಟಿಸ್ಕೋಬೇಕು. ಒಂದು ಚಪಾತಿ ಹಿಟ್ಟಿನ ಸೈಜ್ಗೆ ಇದನ್ನು ಲಟ್ಟಿಸ್ಕೊಂಡು ಗ್ಯಾಸ್ ಮೇಲೆ ಒಂದು ಹಂಚಿಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆನ ಸವರಾಕತ್ತೀನಿ. ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆ ಸವರಿ ಇದು ಫುಲ್ ಕಾದಾದಮೇಲೆ ಲಟ್ಟಿಸ್ಕೊಂಡಿದ್ದ ಚಪಾತಿ ಏನಿತ್ತಲ್ಲ ಅದನ್ನು ಈಗ ಹಂಚ್ ಮೇಲೆ ಹಾಕ್ಕೊಳಕತ್ತೀನಿ. ಇದ್ರ ಮೇಲೆ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ, ಯಾಕಂದ್ರೆ ಫಸ್ಟ್ ನಾವು ಕಣ್ಕ ಮಾಡ್ಕೊಳ್ಬೇಕಾರೆ ಎಣ್ಣೆನ ಹಾಕ್ಕೊಂಬಿಟ್ಟಿರ್ತೇವೆ. ನೆಕ್ಸ್ಟ್ ಹಂಚ್ ಮೇಲೂ ಎಣ್ಣೆನ ಹಾಕಿರ್ತೇವಲ್ಲ, ಸೊ ಎಣ್ಣೆ ಹಾಕೋ ನೆಸೆಸಿಟಿ ಏನಿಲ್ಲ. ಇವಾಗ ಇದನ್ನು ಚೆನ್ನಾಗಿ ಒಂದು ಸೈಡು ಚೆನ್ನಾಗಿ ಬೇಯಿಸ್ಕೊಳಕತ್ತೀನಿ.
ಒಂದು ಸೈಡ್ ಚೆನ್ನಾಗಿ ಬೆಂದಾದಮೇಲೆ ನೆಕ್ಸ್ಟ್ ಇದನ್ನು ಹೊಳ್ಳಿಸಾಕಿ ಇನ್ನೊಂದು ಸೈಡ್ ಪೋರ್ಷನ್ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಬೇಯಿಸ್ಕೊಳಕತ್ತೀನಿ. ನೋಡಿರಿ, ಚಪಾತಿ ಎಷ್ಟು ಚೆನ್ನಾಗಿ ಉಬ್ ಉಬ್ಬಾಕತ್ತೈತಲ್ಲ. ತೀರಾ ತೆಳುವಾದ್ರೆ ಈ ಥರ ಆಗಂಗಿಲ್ಲ. ಸೊ ಹಾಗಾಗಿ ನಾನು ಆಗಲೇ ಹೇಳ್ದಂಗೆ ತೀರಾ ತೆಳುವ ಆಗಿರಬಾರ್ದು, ತೀರಾ ದಪ್ಪನೂ ಆಗಿರಬಾರ್ದು. ಮೀಡಿಯಮ್ಮಾಗಿ ಲಟ್ಟಿಸ್ಕೊಂಬಿಟ್ರೆ ಈ ಥರ ಉಬ್ಬಿ ಬರ್ತವೆ ಚಪಾತಿ. ಇದಿನ್ನೂ ಬೆಂದಿಲ್ಲ. ಸೊ ನಾನು ಎರಡು ಪೋರ್ಷನ್ನು ಇನ್ನೊಂದು ಸರಿ ಚೆನ್ನಾಗಿ ಬೇಯಿಸ್ಕೊಳಕತ್ತೀನಿ. ನೋಡಿರಿ, ಇದು ವ ಮೇಲಿ ಪೋರ್ಷನ್ ಬೆಂದೈತಲ್ಲ, ಈ ಥರ ಇನ್ನು ಕೆಳಗಿನ ಪೋರ್ಷನ್ನ ಬೇಯಬೇಕು. ಸೊ ಅಲ್ಲಿವರೆಗೂ ವೇಟ್ ಮಾಡಿ. ಎರಡು ಪೋರ್ಷನ್ನು ಬೆಂದಾದಮೇಲೆ ನಾನು ಇವಾಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳತ್ತೀನಿ. ಸೊ ನೋಡಿದ್ರಲ್ಲ, ಒಂದು ಚಪಾತಿ ಯಾವ ಥರ ಮಾಡಿ ತೋರಿಸಿದೆ ಅಂತ. ಉಳ್ಕಿದ್ದ ಹಿಟ್ಟನ್ನು ಇದೇ ಥರ ಪ್ರೊಸೆಸ್ ಒಳಗೆ ಮಾಡ್ಕೊಳ್ಳೋದಿರುತ್ತೆ. ಸೊ ಸೇಮ್ ಪ್ರೊಸೆಸ್ ಒಳಗೆ ಫಿಲ್ ಮಾಡಿಕೊಂಡು, ಸ್ಟಫಿಂಗ್ ಮಾಡಿಕೊಂಡು, ಸೇಮ್ ಪ್ರೊಸೆಸ್ ಒಳಗೆ ಬೇಯಿಸ್ಕೊಂಡ್ರೆ ನಮ್ಮ ಮುದ್ದೆ ಚಪಾತಿ ರೆಡಿ ಆಗ್ತವೆ. ಇದು ಆಲ್ಮೋಸ್ಟ್ ಎಲ್ಲ ಕಡೆ ಮಾಡೋದು ರೇರ್. ಹಾಗಾಗಿ ಇವತ್ತಿನ ಸ್ಪೆಷಲ್ ನಮ್ಮ ಮನೆಯೊಳಗೆ ಮುದ್ದೆ ಚಪಾತಿ ಮಾಡಿದ್ರು ಅಂತಂದು ನಿಮ್ಮ ಜೊತೆನೂ ಶೇರ್ ಮಾಡ್ಕೋಬೇಕು ಅಂತಂದು ಬಂದೀನಿ. ಸೊ ನೋಡಿದ್ರಲ್ಲ, ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಈ ಮುದ್ದೆ ಚಪಾತಿನ ಅಂತಂದು. ನೀವು ಮನೆಯೊಳಗೆ ಇದೇ ಥರನ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಒಳಗೆ ಕಮೆಂಟ್ ಮಾಡಿರಿ. ಹೋಳಿಗೆ ಮಾಡೋರಿಗೆ ಮುದ್ದೆ ಚಪಾತಿ ಮಾಡೋದೇನು ಕಷ್ಟ ಅನ್ಸಲ್ಲ. ಹೋಳಿಗೆ ಮಾಡೋರಿಗೆ ಮುದ್ದೆ ಚಪಾತಿ ಮಾಡೋದು ತುಂಬ ಈಸಿನ. ಬಟ್ ಹೋಳಿಗೆ ಮಾಡೋಕೆ ಯಾರಿಗೆ ಬರೋದಿಲ್ಲಲ್ಲ, ನಾನು ಹೇಳ್ಕೊಟ್ಟಿದ್ದ ಸ್ಟೆಪ್ಸ್ನ ಫಾಲೋ ಮಾಡಿದರೆ ನಿಮಗೂ ಮಾಡೋಕೆ ಈಸಿ ಆಗುತ್ತೆ. ಈ ಚಪಾತಿ ಕಾಂಬಿನೇಷನ್ ಆಗಿ ಬರೀ ಆಲೂಗಡ್ಡೆ ಪಲ್ಯ ಒಂದೇ ಅಲ್ಲ, ಈ ಚಪಾತಿನ ಕೊಬ್ಬರಿ ಚಟ್ನಿ ಜೊತೆ ಮತ್ತು ಮಾವಿನ ಹಣ್ಣಿನ ಸೀಸನ್ ಇದ್ರೆ ಮಾವಿನಕಾಯಿ ಶ್ರೀಕರ್ಣಿ ಜೊತೆನ ಈ ಚಪಾತಿ ಈ ಚಪಾತಿಗೆ ಕಾಂಬಿನೇಷನ್ ಆಗಿ ತಿಂತಾರೆ. ನೀವು ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗಿತ್ತು ಅಂತಂದು ಕಮೆಂಟ್ ಒಳಗೆ ತಿಳಿಸ್ರಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿರಿ. ಇದೇ ಥರ ನಂಗೆ ಸಪೋರ್ಟ್ ಮಾಡ್ತೀರಿ. Thanks for watching.